ಈ ಬಸವ ಜಯಂತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಸುತ್ತೂರು ಮಹಾಸಂಸ್ಥಾನ ಮಠ ಇದರ ಪೂಜ್ಯರಾದಂಥ ಅವರು ಇವತ್ತು ಸಾನ್ನಿಧ್ಯ ವಹಿಸಿದ್ದಾರೆ ಅವ್ರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಸ್ ಸಿ ಮಹಾದೇವಪ್ಪ ಅವರ ಪೌರಾಡಳಿತ ಸಚಿವರಾದಂಥ ಶ್ರೀ ರಹೀಂ ಖಾನ್ ಅವರ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದಂಥ ಶ್ರೀ ಜಿ ಟಿ ದೇವೇಗೌಡ ಅವರ ಮಾಜಿ ಸಚಿವರು ನರಸಿಂಹರಾಜ ಕ್ಷೇತ್ರದ ಶಾಸಕರು ಆದಂಥ ತನ್ವೀರ್ ಶೇಟ್ ಅವರ ನನ್ನ ಕಾನೂನು ಸಲಹೆಗಾರರಾದಂಥ ಶಾಸಕರು ಆದಂಥ ಶ್ರೀ ಪೊನ್ನಣ್ಣ ಅವರ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿ ಶಾಸಕರಾದಂಥ ಹರೀಶ್ ಗೌಡ ಅವರ ಕೆಆರ್ ನಗರ ಶಾಸಕರಾದಂಥ ರವಿಶಂಕರ್ ಅವರ ಹುಣಸೂರು ಶಾಸಕ ನಂಜನಗೂಡು ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ ಅವರ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀ ಒತ್ಸ ಅವರ ಗುಂಡುಪೇಟೆ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರ ಮೇಲ್ಮನೆಯ ಸದಸ್ಯರಾದಂಥ ಶ್ರೀ ಡಾಕ್ಟರ್ ತಿಮ್ಮಯ್ಯ ಅವರ ಇನ್ಕಲ್ ಗ್ರಾಮ ಈ ಬಸವ ಒಕ್ಕೂಟ ವೀರಶೈವ ಜಿಲ್ಲಾ ಅಧ್ಯಕ್ಷರಾದಂತ ಇನ್ಕಲ್ ಬಸವರಾಜ ಇತರ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಬಸವಣ್ಣನವರ ಅಭಿಮಾನಿಗಳೇ ಇತರೆ ಎಲ್ಲ ಸ್ನೇಹಿತರೆ ಮಾಧ್ಯಮದ ಗೆಳೆಯರೇ ಇವತ್ತು ಬಸವ ಜಯಂತ್ಯುತ್ಸವವನ್ನು ಒಕ್ಕೂಟದ ವತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ ಇದಕ್ಕೆ ವೀರಶೈವ ಮಹಾಸಭಾ ಮತ್ತು ಸಂಘ ಸಂಸ್ಥೆಗಳೆಲ್ಲ ಸೇರಿದ್ದಾವೆ ಅವರ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ನಾನು ನಿಮ್ಮೆಲ್ಲರಿಗೂ ಕೂಡ ರಾಜ್ಯದ ಜನತೆಗೆ ಈ ಬಸವ ಜಯಂತೋತ್ಸವದ ಶುಭಾಶಯಗಳನ್ನ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗಲ್ಲ ನಾನೇ ಮೊದಲು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಬೆಂಗಳೂರಿಗೆ ಹೋಗ್ಬೇಕಾಗಿದೆ ನಮ್ಮ ಮಂತ್ರಿಮಂಡಲದ ಸಚಿವರ ತಾಯಿ ಕಾಲುವಾಗಿದ್ದಾರೆ ನಾನು ನಾಲ್ಕು ಗಂಟೆ ಒಳಗಡೆ ಹೋಗಬೇಕು ಅದಕ್ಕೋಸ್ಕರ ಮೊದಲೇ ಮಾತಾಡ್ತಾ ಇದ್ದೇನೆ ಮತ್ತೆ ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ ಬಸವಾದಿ ಶರಣರು ಬಹುಶಃ ಈ ಜಗತ್ತಿನಲ್ಲಿ ಎಲ್ಲೂ ಕೂಡ ಇಂಥ ಕ್ರಾಂತಿ ಆಗಿಲ್ಲ ಅಂಥ ಕ್ರಾಂತಿಯನ್ನ ಕರ್ನಾಟಕದಲ್ಲಿ ಬಸವ ಕಲ್ಯಾಣದಲ್ಲಿ ಮಾಡಿದ್ದಾರೆ ಸಾಮಾಜಿಕ ಕ್ರಾಂತಿ ಯಾಕೆ ಮಾಡಿದ್ರು ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ ವರ್ಗ ವ್ಯವಸ್ಥೆ ಇದೆ ಅಸಮಾನತೆಗಳಿದ್ದಾವೆ ಈ ಅಸಮಾನತೆಗಳೆಲ್ಲ ಹೋಗಿ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು ಈ ವ್ಯವಸ್ಥೆಯ ನಿರ್ಮಾಣಕ್ಕೋಸ್ಕರ ಶರಣರು ಅವರ ಜೀವನದಲ್ಲಿ ಉದ್ದಕ್ಕೂ ಕೂಡ ನುಡಿದಂತೆ ನಡೆದರು ಇದು ಬಹಳ ಮುಖ್ಯ ನುಡಿದಂತೆ ನಡೆಯದಿದೆಯಲ್ಲ ಅದು ಬಹಳ ಮುಖ್ಯ ಅವರು ಏನು ಹೇಳಿದ್ರು ಸಮಾಜದ ಮುಂದೆ ಅದನ್ನ ಪ್ರಾಮಾಣಿಕವಾಗಿ ನೂರಕ್ಕೆ ನೂರು ತಪ್ಪದೆ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಿದರು ಜಾತಿ ರಹಿತವಾದಂಥ ವರ್ಗ ವರ್ಗರಹಿತವಾದಂಥ ಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಮನುಷ್ಯತ್ವ ಇರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಮಾನವೀಯತೆಯಿಂದ ಕೂಡಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಅದಕ್ಕೋಸ್ಕರ ಅವರ ಅನುಭವದ ಮಾತುಗಳು ವಚನಗಳಾಗಿರ್ತಕ್ಕಂಥದ್ದು ಅವರ ಅನುಭವದ ಮಾತುಗಳು ಇದೆಯಲ್ಲ ವಚನ ಆಗಿರೋದು ವಚನ ಅಂತಂದ್ರೆ ನಾವು ಮಾತು ಅಂತ ಅರ್ಥ ವಚನ ಅಂತಂದ್ರೆ ಮಾತು ಅಂತ ಅರ್ಥ ಅವರ ಅನುಭವದ ಮಾತುಗಳಿದ್ದಾವಲ್ಲ ಅನುಭವದ ಮಾತುಗಳಿದ್ದಾವಲ್ಲ ಅವೇ ವಚನಗಳಾಗಿತ್ತು ಕನ್ನಡ ಇತಿಹಾಸದಲ್ಲಿ ಸಾಹಿತ್ಯದ ಇತಿಹಾಸದಲ್ಲಿ ಇದು ಒಂದು ವಚನ ಸಾಹಿತ್ಯ ಇದೆಯಲ್ಲ ಇದು ಒಂದು ಮೈಲಿಗಲ್ಲು ಇದು ಮತ್ತು ದಾಸ ಸಾಹಿತ್ಯ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಇವೆರಡೂ ಕೂಡ ಮೈಲುಗಲ್ಲುಗಳು ಅಂತಕ್ಕಂಥದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಯಾಕಂತಂದ್ರೆ ಬಹುಸಂಖ್ಯಾತ ಜನ ನಮ್ಮ ಸಮಾಜದ ವ್ಯವಸ್ಥೆನಲ್ಲಿ ಆ ಸಾಮಾಜಿಕ ವ್ಯವಸ್ಥೆನಲ್ಲಿ ಬಹುಸಂಖ್ಯಾತ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿ ಹಾಗಾಗಿ ಅವರಿಗೆ ಬಹಳ ಜನರಿಗೆ ಸಂಸ್ಕೃತದ ಕಲೀಲಿಕ್ಕೆ ಸಂಸ್ಕೃತ ಕ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗುವಂಥದ್ದು ಸಂಸ್ಕೃತ ಕಲಿಯಲಿ ಬರ್ತದೆ ಈ ಸಂಸ್ಕೃತ ಭಾಷೆ ಇದೆಯಲ್ಲ ಇದು ಮೇಲ್ವರ್ಗದವರ ಆಸ್ತಿ ಆಗಿತ್ತು ಸೊ ಹಾಗಾಗಿ ಯಾವ ಒಂದು ಕಾಲದಲ್ಲಿ ಏನು ಹೇಳ್ತಿದ್ರು ಅಂತಂದ್ರೆ ಶ್ರೀವಾಸ ಕೇಳ್ತಾ ಇದೆಯಾ ಒಂದು ಕಾಲದಲ್ಲಿ ಏನು ಹೇಳ್ತಾ ಇದ್ರು ಅಂತಂದ್ರೆ ಸಂಸ್ಕೃತ ಕಲ್ತರೆ ಕಲಿತಕ್ಕಂಥ ಸೂದರ್ನಿಗೆ ಸೀಸಾ ಅಂತ ನಾವು ಸೀಸೆ ಅಂತ ಕರಿತೀವಲ್ಲ ಅದರ ಕಾದ ಸೀಸೆ ಇನ್ನು ಹುಯ್ತಾ ಇದ್ರು ಕಿವಿಗೆ ಅಂತ ಒಂದು ನಾವು ಇತಿಹಾಸದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಕಲಿಯಾಗಿರ್ಲಿಲ್ಲ ನಾವ್ಯಾರೂ ಕಲಿಯಾಗಿರ್ಲಿಲ್ಲ ನಮ್ಮ ಮನೆಯಲ್ಲಿ ನಾನೇ ವಿದ್ಯಾವಂತ ನಮ್ಮ ಅಪ್ಪ ವಿದ್ಯಾವಂತ ನಮ್ಮವ್ವ ವಿದ್ಯಾವಂತರು ಏನು ಓದೇ ಇರಲಿಲ್ಲ ಅವರು ನಾನು ಅದು ಒಬ್ಬ ರಾಜಪ್ಪ ಅಂತ ಮೇಸ್ಟ್ರು ಹೆಡ್ ಮಾಸ್ಟರ್ ಬಂದರು ಅವರು ಒಂದು ವೇಳೆ ನಮ್ಮ ಊರಿಗೆ ಬರ್ದೇ ಹೋಗಿದ್ರೆ ನಾನು ವಿದ್ಯಾವಂತ ನಾತನೇ ಇರಲಿಲ್ಲ ನಾನನ್ನು ನಮ್ಮ ಅಪ್ಪ ವೀರ್ ಮಕ್ಳು ಕುಣಿತಕ್ಕೆ ಸೇರಿಸ್ಬಿಟ್ಟಿದ್ದ ನಾನು ವೀರ್ ಮಕ್ಳು ಕುಣಿತ ಕಲಿಯುವಾಗ ಅದೇನೋ ನಂಜೇಗೌಡ ಅಂತ ಒಬ್ಬ ವೀರ್ ಮಕ್ಳು ಕುಣಿತ ಕಲಿಸ್ಕೊಡ್ತಿದ್ನಲ್ಲ ಅವನು ಅಕ್ಷರಾಭ್ಯಾಸ ಮಾಡಿಸ್ತ ಮರಳಿನಲ್ಲಿ ಮರಳಿನಲ್ಲಿ ಅಕ್ಷರಾಭ್ಯಾಸ ಮಾಡದ್ದು ಅವನು ಕಾಗಡ್ತ ಹೇಳ್ಕೊಡ್ತಿದ್ದ ಕೊಡ್ತಿದ್ದ ಲೆಕ್ಕನೂ ಹೇಳ್ಕೊಡ್ತಿದ್ದ ಸೊ ಹಾಗಾಗಿ ನಾನು ಕನ್ನಡ ಓದೋದು ಬರೆಯೋದು ಲೆಕ್ಕ ಮಾಡೋದು ಇವೆಲ್ಲ ಕಲ್ತ್ಕೊಬಿಟ್ಟಿದ್ದೆ ಸೊ ಈ ರಾಜಪ್ಪ ಮೇಷ್ಟ್ರು ಸಕಲೇಶ್ಪುರದವರು ಅವರು ನಮ್ಮ ಊರಿಗೆ ಹೆಡ್ ಬಂದರು ಅವರು ಮನೆಮನೆಗೆ ಹೋಗೋರು ಪಾಪ ಯಾರು ಶಾಲೆಗೆ ಸೇರಿಲ್ಲ ಯಾರು ಶಾಲೆಯಿಂದ ಔಟ್ ಆಗಿದ್ದಾರೆ ಅವನ್ನೆಲ್ಲ ಹೋಗಿ ಕೇಳೋರು ನಮ್ಮ ಮನೆಗೂ ಬಂದರು ನಾನು ಇದ್ದೆ ನಮ್ಮ ಅಪ್ಪನೂ ಇದ್ದ ಯಾಕೆ ನಿಮ್ಮ ಮಗನ ಯಾಕೆ ಸೇರ್ಸಿಲ್ಲ ಇಷ್ಟು ವರ್ಷ ಆಗಿದೆ ಅಂತದ್ದು ನಾನು ಎರಡು ವರ್ಷ ವೀರ್ ಮಕ್ಕಳು ಕುಡ್ತಾ ಕಲ್ತಿದ್ದೆ ಆಮೇಲೆ ಒಂದು ವರ್ಷ ಎಮ್ ಎಮ್ ಐಸ ಕೆಲಸ ಮಾಡ್ತಾ ಇದ್ದೆ ಆಮೇಲೆ ನಮ್ಮ ಅಪ್ಪ ಹೇಳೋದ ಇಲ್ಲ ಇಲ್ಲ ವೀರ್ ಮಕ್ಕಳು ಕುಡ್ತಾ ಕಲಿತಾ ಇದ್ದ ಆಮೇಲೆ ಶಾಲೆಗೆ ಸೇರ್ಲಿಲ್ಲ ಇವನು ಅಂತ ಹೇಳೋದು ನಮ್ಮಲ್ಲಿ ಮೂರು ಜನರು ನಮ್ಮ ಊರಿನಲ್ಲಿ ನಾನು ಮೆಣಸೇಗೌಡ ಮಲ್ಲಿಂಗಯ್ಯ ನಾನು ൂര് ജന നേരവേ തരഗതിക്ക് സേർക്കിട്ട ഒന്നു ഓതില്ല നോ നേരവദഗതിക്ക് സേർക്കിട്ട ഇനി പൂദി കൂട്ടി നമ്മൂർ പക്ക നീനിയർ പൂദി ಎಂಟು ಸಾರಿ ಮುಖ್ಯಮಂತ್ರಿ ಆಗೋ ನಾಲ್ಕಾಲ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಅಷ್ಟಕ್ಕೆ ನಿಂತಾಯ್ತು ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ